ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಗೆ ಸ್ವಾಗತ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಪತ್ರಿಕೆಗಳು, ಪತ್ರಿಕೆ ಹೆಸರು, ವರ್ಷ, ಸ್ಥಳ, ಸ್ಥಾಪಕರು ಅಂತ ನಿಮಗೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಮೊದಲನೇದಾಗಿ ಮಂಗಳೂರು ಸಮಾಚಾರ. ಸೊ ವರ್ಷ ಬಂದುಬಿಟ್ಟು ಹದಿನೆಂಟುನೂರ ನಲವತ್ತ್ಮೂರು, ಸ್ಥಳ ಮಂಗಳೂರು. ಇದರ ಸ್ಥಾಪಕರು ಹರ್ಮನ್ ಮುಂಗ್ಲಿಂಗ್. ಸೊ ಎರಡನೇದಾಗಿ ಸುಬುದ್ದಿ ಹದಿನೆಂಟುನೂರ ನಲವತ್ತೊಂಬತ್ತು, ಬೆಳಗಾವಿ. ಸೊ ಇದರ ಸಂಸ್ಥಾಪಕರ ಹೆಸರು ಬರೆದಿಲ್ಲ ಇಲ್ಲಿ. ಸೊ ಜ್ಞಾನಬೋಧಕ ಹದಿನೆಂಟುನೂರ ಅರವತ್ತೊಂದು, ಬೆಳಗಾವಿ, ಸ್ಥಳ ವೆಂಕಟ ರಂಗೋಟಿ ಕಟ್ಟೆ ಅಂತ ಇದೆ. ಸೊ ಮತ್ತು ನೆಕ್ಸ್ಟ್ ನೋಡೋದಾದರೆ ಅರುಣೋದಯ ಹದಿನೆಂಟುನೂರ ಅರವತ್ತೆರಡು, ಬೆಂಗಳೂರು, ಬಿ ಎಲ್ ರೈಸ್. ಶೋಧಕ ಹದಿನೆಂಟುನೂರ ಎಪ್ಪತ್ತೈದು, ಸ್ಥಳ ಇಲ್ಲ. ಸೊ ವೆಂಕಟ ರಂಗ ರಂಗಕೊಟ್ಟಿ ಕಟ್ಟಿ. ಸೊ ಚಂದ್ರೋದಯ ಹದಿನೇಳುನೂರ ಎಂಬತ್ತೇಳು, ಧಾರವಾಡ, ಪಂಡಿತಪ್ಪ ಚಿಕ್ಕೋಡಿ, ಜೆ ಎಸ್ ಕೃಷ್ಣರಾವ್ ಅವರು. ಲೋಕಶಿಕ್ಷಕ ಹದಿನೆಂಟುನೂರ ತೊಂಬತ್ತು, ಧಾರವಾಡ, ಫಕೀರಪ್ಪ ಮತ್ತು ಅನಂತ ಚನ್ನಬಸಪ್ಪ. ಕರ್ನಾಟಕ ವೃತ್ತ ಹದಿನೆಂಟುನೂರ ತೊಂಬತ್ತು, ಧಾರವಾಡ, ಫಕೀರಪ್ಪ ಆ್ಯಂಡ್ ಅನಂತ ಚನ್ನಬಸಪ್ಪ. ವಾಗ್ಭೂಷಣ ಹದಿನೆಂಟುನೂರ ತೊಂಬತ್ತಾರು, ಧಾರವಾಡ, ಆಲೂರು ವೆಂಕಟರಾಯರು. ಹಿಂದೂಸ್ತಾನ್ ಸಮಾಚಾರ ಹದಿನೇಳು ಹತ್ತೊಂಬತ್ತು ನೂರ ಏಳು, ನಾರಾಯಣ ನಾರಾಯಣ ಗಿರಿಧರ ರಾವ್. ವಾಗ್ದೇವಿ ಹತ್ತೊಂಬತ್ತು ನೂರ ಏಳು, ಧಾರವಾಡ, ಹೊನ್ನಾಪುರ ಮಠ. ಕರ್ನಾಟಕ ಧನಂಜಯ ಹತ್ತೊಂಬತ್ತು ನೂರ ಹತ್ತು, ಧಾರವಾಡ, ಎಂ ಕೃಷ್ಣರಾವ್. ಪ್ರಭಾತ ಹತ್ತೊಂಬತ್ತು ನೂರ ಹದಿನೆಂಟು, ಧಾರವಾಡ, ವೈ ಬಿ ಜಟಾರ್. ಬಾಲಮಿತ್ರ ಹತ್ತೊಂಬತ್ತು ನೂರ ಇಪ್ಪತ್ತು, ವಲ್ಲಭ ಮಹಾಲಿಂಗ ಶೆಟ್ಟಿ. ತಾಯ್ನಾಡು ಹತ್ತೊಂಬತ್ತು ನೂರ ಇಪ್ಪತ್ತಾರು, ಮೈಸೂರು, ಪಿ ಆರ್ ರಾಮಯ್ಯ. ಕರ್ಮವೀರ ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಹುಬ್ಬಳ್ಳಿ, ಆರ್ ಎಸ್ ಹುಕ್ಕೇರಿಕರ್ ಮತ್ತು ಆರ್ ಆರ್ ದಿವಾಕರ್. ಕನ್ನಡ ಪ್ರಭು ಹತ್ತೊಂಬತ್ತು ನೂರ ಅರವತ್ತೇಳು, ಬೆಂಗಳೂರು, ರಾಮನಾಥ್ ಗೋಯಂಕ. ಜಯ ಕರ್ನಾಟಕ ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಧಾರವಾಡ, ಆಲೂರು ವೆಂಕಟರಾಯರು, Da Ra Bendre. ಕನ್ನಡಿಗ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ಧಾರವಾಡ, ಆಲೂರು ವೆಂಕಟರಾಯರು. ನವನೀತೆ ಹತ್ತೊಂಬತ್ತು ನೂರ ಇಪ್ಪತ್ತಾರು, ಪಂಡಿತ ಕವಿಲೆ. ಸಂಯುಕ್ತ ಕರ್ನಾಟಕ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, Belagavi, R S S Hukkerikkar, M K Ranganath. Karnataka Times ಹತ್ತೊಂಬತ್ತು ನೂರ ಮೂವತ್ತು, ಧಾರವಾಡ, ಎಚ್ ಎಸ್ ಶಿವಲಿಂಗಶಾಸ್ತ್ರಿ. ಸಮಾಜ.
ನವನೀತೆ ಪಂಡಿತ ಕವಲಿ. ಸಂಯುಕ್ತ ಕರ್ನಾಟಕ ಹತ್ತೊಂಬತ್ತು ನೂರ ಇಪ್ಪತ್ತೊಂದು Belagavi, R S S K Kelkar, M K Ranganath. Karnataka Times ಹತ್ತೊಂಬತ್ತು ನೂರ ಮೂವತ್ತು ಧಾರವಾಡ, ಎಚ್ ಎಸ್ ಶಿವಲಿಂಗಶಾಸ್ತ್ರಿ. ಸಮಾಜ ಹತ್ತೊಂಬತ್ತು ನೂರ ಮೂವತ್ತಾರು ಧಾರವಾಡ, ಬೆಟಗೇರಿ ಕೃಷ್ಣ ಶರ್ಮ. ಪ್ರಜಾವಾಣಿ ಹತ್ತೊಂಬತ್ತು ನೂರ ನಲವತ್ತೆಂಟು ಬೆಂಗಳೂರು, ಕೆ ಎನ್ ಗುರುಸ್ವಾಮಿ ಮತ್ತು ಬಿ ಪುಟ್ಟಸ್ವಾಮಿ. ವೀರಮಾತೆ ಹತ್ತೊಂಬತ್ತು ನೂರ ಐವತ್ತ್ಮೂರು ಧಾರವಾಡ, ಸರೋಜಿನಿ ಮಹಿಷಿ ಶಂಕರ ನಾರಾಯಣ. ಪ್ರಪಂಚ ಹತ್ತೊಂಬತ್ತು ನೂರ ಐವತ್ನಾಲ್ಕು ಹುಬ್ಬಳ್ಳಿ, ಪಾಟೀಲ್ ಪುಟ್ಟಪ್ಪ. ಕಸ್ತೂರಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಹುಬ್ಬಳ್ಳಿ, ಲೋಕಶಿಕ್ಷಣ ಆ್ಯಂಡ್ ವಿಶ್ವಾಸ್ ವಿಶ್ವನಿಧಿ ಪಾವೆ ಆಚಾರ. ಸುಧಾ ಹತ್ತೊಂಬತ್ತು ನೂರ ಅರವತ್ತೈದು ಬೆಂಗಳೂರು, the the printers ಮೈಸೂರ್ಲಿ. ಉದಯವಾಣಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಮಣಿಪಾಲ್, ಮೋಹನ್ ದಾಸ್ ಪೈಟಿ ಸತೀಶ್ ಪೈ. ವಿಜಯವಾಣಿ ಎರಡು ಸಾವಿರದ ಹನ್ನೆರಡು ಬೆಂಗಳೂರು, ವಿಜಯ್ ಸಂಕೇಶ್ವರ. ಸೊ ಸ್ನೇಹಿತರೆ, ಇವು ನಮ್ಮ ಕರ್ನಾಟಕದ ಪತ್ರಿಕೆಗಳಿದ್ದಾವೆ. ಸೊ ಎಲ್ಲ ನಿಮಗೆ ಇವತ್ತು ಕಂಪ್ಲೀಟಾಗಿ ವಿಡಿಯೋ ನೋಡಿದ್ದೀರಾ. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.